ಮೂವಿಗೆ ಬಂದಿದ್ದೀರಾ, ವಾಮನ ಮೂವಿಗೆ. ನಿಮ್ಗೆ ಏನು ಅನ್ನಿಸ್ತಿದೆ? ಫೋಟೋ ಬೇರೆ ಮಾಡ್ಕೊಂಡು ಬಂದಿದ್ದೀರಾ, ಈ ಮೀನಿಂಗ್ ಏನು ಇದ್ರ ಅರ್ಥ?
ಈ ಪೇಂಟಿಂಗ್ ಮಾಡೋಕ್ಕೆ ಒಂದು ತ್ರೀ ಡೇಸ್ ತೊಗೊಂಡಿದ್ದೀನಿ. ತುಂಬ ಖುಷಿಯಾಗಿ ಮಾಡ್ಕೊಂಬಂದಿದ್ದೀನಿ. ಇವಾಗ ರಾಮ ಮತ್ತು ಆಂಜನೇಯ ಇದ್ದಾರಲ್ವ, ಅದೇ ಥರ ನಮ್ಮ ಡಿ ಬಾಸು ಮತ್ತು ನಮ್ಮ ಧನ್ವೀರಣ್ಣ. ನಮ್ಮ ಫ್ಯಾನ್ ಈ ಕರು ಏನು ಅಂತ ಕೇಳ್ಬೋದು ನೀವು, ಅದನ್ನೇ ಹೇಳ್ತಿದ್ದೀನಿ. ಅದು ನಮ್ಮ ಫ್ಯಾನ್ಸ್ಗಳು, ನಮ್ಮ ಫ್ಯಾನ್ಸ್ನ ನಮ್ಮ ಡಿ ಬಾಸು ಮತ್ತು ನಮ್ಮ ಧನ್ವೀರಣ್ಣ ಎತ್ತಿ ಹಿಡ್ದಿರೋ ಥರ ನನ್ನ ಬಾಂಡಿಂಗ್. ಏನಕ್ಕೆ ಅಂದರೆ ಯಾವಾಗ್ಲೂ ಇವರಿಬ್ಬರು ಹಂಗೆ ಇರಲಿ. ನಮ್ಮ ಡಿ ಬಾಸ್ ಕಷ್ಟ ಕಾಲದಲ್ಲಿ ಎಷ್ಟೋ ಜನ ಎಷ್ಟೆಷ್ಟೋ ತೆಗಳಿದ್ರು. ನಮ್ಮ ಬ್ಯಾಕ್ ಬೋನ್ ಅಂತ ಒಂದು ನಿಂತ್ಕೊಂಡಿರೋದಂದರೆ ನಮ್ಮ ಧನ್ವೀರಣ್ಣ. ಅವ್ರ ಥರ ಯಾರೂ ಬಂದಿಲ್ಲ, ಯಾರೂ ನಿಂತ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅವ್ರ ಬ್ಯಾಕ್ ಬೋನ್ ಆಗಿ ನಾವು ಡಿ ಬಾಸ್ ಫ್ಯಾನ್ಸ್ ಎಲ್ಲರೂ ಬಂದ್ಬಿಟ್ಟು ನಾವು ನಿಂತ್ಕೊತೀವಿ. ಇವಾಗ ವಾಮನ ಮೂವಿನ ಗೆಲ್ಸೋಕ್ಕೆ ನಾವು ಬಂದೇ ಬರ್ತೀವಿ. ಡಿ ಬಾಸ್ ಫ್ಯಾನ್ಸ್ ಇದ್ದೇ ಇರ್ತೀವಿ. ಯಾವಾಗಿದ್ರು ಹಂಡ್ರೆಡ್ ಡೇಸ್ ಪಕ್ಕಾ ಓಡೇ ಓಡುತ್ತೆ, ಓಡಿಸೇ ಓಡಿಸ್ತೀವಿ. ಡಿ ಅದು ಡಿ ಬಾಸ್ ಫ್ಯಾನ್ಸ್ ಗೊತ್ತು.